Hi friends, welcome back to my YouTube channel. Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ತುಳಸಿ ಹಬ್ಬ. ನಮ್ಮ ಮನೆಯವ್ರು ಬೆಳಿಗ್ಗೆನೇ ಬೇಗ ಎದ್ದು ತುಳಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ತುಳಸಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೆಯವ್ರು ಇವಾಗ ಬೆಳಿಗ್ಗೆನೇ ಏನು ಬೇಕೋ ಸಂಜೆಗೆ ಪೂಜೆ ಮಾಡೋದ್ರಿಂದ ಬೆಳಿಗ್ಗೆ ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡಿಕೊಂಡು ಸಂಜೆಗೆ ಪೂಜೆ ಮಾಡ್ತಾರೆ ಬಂದು. ನನ್ನ ಮಗ ಇನ್ನೂ ಮಲಗಿದ್ದಾನೆ. ನಾನು ಎದ್ದೇಳೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಮನೆಯದು ಎಲ್ಲ ಏನು ಕೆಲಸಗಳಿರುತ್ತೆ ಅದೆಲ್ಲ ಮುಗಿಸ್ಕೊಂಡು ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಸ್ವಲ್ಪ ಫ್ರೆಶ್ ಸ್ನಾನ ಗೀನ ಮಾಡ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವತ್ತೇನಪ್ಪ ಅಂದರೆ, ನಿನ್ನೆ ಬೆಂಗಳೂರಲ್ಲಿ ಹೋಗಿದ್ದೆ. ನಂದು ಆಧಾರ್ ಕಾರ್ಡಲ್ಲಿ ನನ್ನ ಡೇಟ್ ಆಫ್ ಬರ್ತ್ ಕರಪ್ಷನ್ ಇತ್ತು. ಹೋದರೆ ಅಲ್ಲಿ ಎಲ್ಲ ಎರಡು ಸಲ ಇದು ಕರಪ್ಷನ್ ಆಗಿದೆ, ಅದು ತಪ್ಪಾಗಿದೆ, ನೀವು ಇಲ್ಲಿ ಮಾಡ್ಸೋಕ್ಕೆ ಬರೋಲ್ಲ, ನೀವು ಅಲ್ಲಿ ಮೆಜೆಸ್ಟಿಕ್ ಹತ್ರ ಆನಂದರ ಸರ್ಕಲಲ್ಲಿ ಖನಿಜ ಭವನ ಅಂತಿದೆ, ಖನಿಜ ಭವನ್ ಅಂತಿದೆ, ಅಲ್ಲಿ ಹೋಗ್ಬಿಟ್ಟು ಎಂಟೈರ್ ಕರ್ನಾಟಕದಲ್ಲಿ ಎಲ್ಲೋ ನೀವೇನೂ ಮಿಸ್ಟೇಕ್ ಇದು ಮಾಡೋಕ್ಕಾಗಲ್ಲ, ಹಾಗಾಗಿ ಅಲ್ಲಿಗೆ ಹೋಗ್ಬೇಕಂತ ಬೆಂಗಳೂರಲ್ಲಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ಹೊರಟಿದ್ದೀನಿ. ಯಾಕಂದರೆ ಇಡೀ ಎಂಟೈರ್ ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದನೂ ಜನ ಬರ್ತಾರೆ, ಎಲ್ಲ ಡಿಸ್ಟಿಕ್ಕಿಂದ, ಎಲ್ಲ ತಾಲೂಕಿಂದ. ನೀವು ಎಲ್ಲೇ ಬೆಂಗಳೂರಿನಲ್ಲಿ ಏನೇ ಕರಪ್ಷನ್ ಇದ್ರೂ, ಎಲ್ಲೇ ಆಗಿಲ್ಲ ಅಂದ್ರೂ ಬೆಂಗಳೂರು ಖನಿಜ ಭವನ್ಗೆ ಕಳಿಸೋದು. ಹಾಗಾಗಿ ಅಲ್ಲಿ ಹೋಗ್ಬೇಕು, ನೋಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಇನ್ನೂ ತುಂಬ ಜನ ಇರ್ತಾರೆ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ವಿಚಾರಿಸ್ತೀನಿ, ವಿಚಾರಿಸ್ಬಿಟ್ಟು ಹೇಳ್ತೀನಿ. ನಾನು ಇದನ್ನ ಏನಕ್ಕೆ ಹೇಳ್ತಿದ್ದೀನಪ್ಪ ಅಂದರೆ, ನನಗೂ ಈ ಥರ ತಿದ್ದುಪಡಿ ಮಾಡ್ಸೋಕೆ ಹೋಗಿ ತುಂಬ ನಾನು ಕೆಲಸಕ್ಕೆಲ್ಲ ತುಂಬ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ನೀವು ಎಲ್ಲೇ ನೀವು ಇರೋ ಊರುಗಳಲ್ಲಿ, ನಿಮ್ಮ ಬೆಂಗಳೂರನ್ನಾಗಲಿ, ನಿಮ್ಮ ಎಲ್ಲೇ ನೀವು ಕಂಪ್ಯೂಟ್ರಲ್ಲಿ ಏನೇ ಚೆಕ್ ಮಾಡ್ಸೋಕೆ ಹೋದ್ರೂ ಒಂದಲ್ಲ ಎರಡು ಸಲ ಪರಿಶೀಲನೆ ಮಾಡಿ. ಯಾಕಂದರೆ ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಯಾಕಂದರೆ ನಾನು ಅದು ಪ್ರಾಬ್ಲಮ್ ನಾನು ಅನುಭವಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು. ಯಾಕಂದರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ರಾತ್ರಿ ಎಲ್ಲ ಬಂದು ಜರ್ನಿ ಮಾಡ್ಕೊಂಡ್ಬಂದು ಬೆಳಿಗ್ಗೆನೇ ಇಲ್ಲಿ ಕಾದು ನೀವು ಕೆಲಸ ಆಗುತ್ತೋ ಬಿಡುತ್ತೋ ಅದು ಬೇರೆ. ಯಾಕಂದರೆ ನಿಮ್ಗೆ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇದೊಂದು ತಿದ್ದುಪಡಿಗೋಸ್ಕರ ಊರೂರು ಸುತ್ತೋದೇನಕ್ಕೆ, ನಿಮ್ಮ ಊರುಗಳಲ್ಲೇ ನೀವು ಏನೇ ಇದ್ರೂ ಅಲ್ಲೇ ತಿದ್ದುಪಡಿ ಮಾಡಿಕೊಂಡು ಹುಷಾರಾಗಿ ಒಂದಲ್ಲ ಎರಡು ಸಲ ಪರಿಶೀಲನೆ ಮಾಡಿಕೊಂಡು ನೀವು ಅದನ್ನು ಕರಪ್ಷನ್ನ ನೀಟಾಗಿ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಟಿಫನ್ಗೆ ಅಕ್ಕಿ ರೊಟ್ಟಿ, ಮಸಾಲ ಅಕ್ಕಿ ರೊಟ್ಟಿ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: ತುರಿದಿರೋ ಕ್ಯಾರೆಟು, ಸಣ್ಣ ಕೆಚ್ಕೊಂಡು ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕ್ಯಾರೆಟ್, ಈರುಳ್ಳಿ, ಸೊಪ್ಪು, ಹಿಟ್ಟು, ನೀರು ಇಷ್ಟು ಬೇಕಾಗುತ್ತೆ. ಇವಾಗ ಅದಕ್ಕೆ ಮಾಡ್ಕೊಳ್ಬೇಕಾಗಿರೋದು, ಬಾಣಲಿಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಮತ್ತು ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಹಿಂದೆನೇ ಸ್ವಲ್ಪ ಫ್ರೈ ಆಗ್ತಿದ್ರೆ ಹಾಗೆ ಈರುಳ್ಳಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಆಗ್ತಾಯಿದೆ. ಈಗ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಹಾಕಿ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಡೀಪಾಗಿ ಫ್ರೈ ಬೇಡ, ಲೈಟಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಉಪ್ಪು ಹಾಕೋಣ. ಈರುಳ್ಳಿ ಫ್ರೈ ಆಗ್ತಾಯಿದೆ, ಸ್ವಲ್ಪ ಉಪ್ಪು ಹಾಕೋಣ. ಯಾಕಂದರೆ ಅದು ಈರುಳ್ಳಿ ಜಾಸ್ತಿ ಡೀಪಾಗಿ ಫ್ರೈ ಆದರೆ ಚೆನ್ನಾಗಿರಲ್ಲ, ಯಾಕಂದರೆ ಮತ್ತೆ ಬೇಯಿಸ್ಬೇಕಲ್ವ ರೊಟ್ಟಿ, ಅಲ್ಲೂ ಬೇಯುತ್ತೆ. ಈಗ ಸೊಪ್ಪು ಹಾಕ್ತಾಯಿದ್ದೀನಿ. ಸಣ್ಣಕ್ಕೆ ಹೆಚ್ಕೊಂಡಿರೋ ಕೊತ್ತಂಬರಿ, ಸಬ್ಬಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನು ಲೈಟಾಗೆ ಹಂಗೆ ಫ್ರೈ ಮಾಡೋಣ, ಜಾಸ್ತಿ ಫ್ರೈ ಬೇಡ. ಸ್ವಲ್ಪ ಆ ಥರ ಡೀಪಾಗಿ ಫ್ರೈ ಮಾಡಿದರೆ ಅದು ರೊಟ್ಟಿ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಯಿಲಲ್ಲಿ ಲೈಟಾಗಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಒಂದು 5 ನಿಮಿಷ ಹಂಗೆ ಬಾಡಿಸೋಣ. ಬಾಡಿಸ್ಕೊತಾ ಇದ್ದೀನಿ ಎಣ್ಣೆಲಿ. ಲೋ ಫ್ಲೇಮಲ್ಲೇ ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕದು. ಈಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ.
ಸಣ್ಣದಾಗಿ
ಸಣ್ಣದಾಗಿ ತುರಿದಿರೋ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡೋಣ. ಹಂಗೆ ಫ್ರೈ ಮಾಡಿಕೊಂಡು ಒಂದು ಕ್ಯಾರೆಟ್ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ನಮಗೆ ಎಷ್ಟು ನೀರು ಬೇಕೋ ನಮ್ಮ, ಯಾಕಂದರೆ ನಾವು ಇರೋ 3 ಮೆಂಬರ್ಸಿಗೆ ನಾನು 1.5 ಲೋಟ ನೀರು ಹಾಕಿದ್ದೀನಿ. ನಿಮ್ಮ ಮನೆಗಳಲ್ಲಿ ಎಷ್ಟು ಜನ ಇರ್ತಾರೋ ಅವರು ಇದ್ರ ಮೇಲೆ ನೀವು ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಟು ಸ್ವಲ್ಪ ಕುದಿ ಬರೋವರೆಗೂ ಇದು ಮಾಡಿ ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ಹಿಟ್ಟು ಕುದಿ ಬಂದಮೇಲೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಫಸ್ಟು ಸ್ವಲ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕದು, ಇಲ್ಲಾಂದರೆ ಗಂಟು ಗಂಟು ಥರ ಆಗಿಬಿಡುತ್ತೆ. ಆ ಥರ ಎಲ್ಲ ಚೆನ್ನಾಗಿ ಕಲಸಿದ್ರೆ ರೊಟ್ಟಿನೂ ಏನು ಸ್ಮೂತ್ ಬರುತ್ತೆ, ಗಂಟು ಆ ಥರ ಏನೂ ಆಗೋಲ್ಲ. ನಿಮಗೆ ಮತ್ತೆ ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. ಹಿಟ್ಟು ಹಾಕ್ಕೊಂಡು ನಿಮಗೆ ಯಾವ ಥರ ಬೇಕೋ ಅಷ್ಟು ಇದಕ್ಕೆ ನೀವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಹಂಗೆ ಸ್ವಲ್ಪ ಮಿಕ್ಸ್ ಮಾಡಿಬಿಡಿ ಚೆನ್ನಾಗಿ. ಅದು ಹಸಿ ಹಿಟ್ಟಿಂದೆಲ್ಲ ಮಿಕ್ಸ್ ಮಾಡಿ 2 ನಿಮಿಷ ಮುಚ್ಚಿಟ್ಟು ಈಗ ಹಿಟ್ಟನ್ನೆಲ್ಲ ಒಂದು ಬೇಸನ್ಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇದ್ದು ಬಿಸಿ ಇರುತ್ತೆ, ಒಂದು 2 ನಿಮಿಷ ಬಿಟ್ಟು ಅದು ತಣ್ಣಗಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈಯಲ್ಲಿ ಕಲಸಿ ಚೆನ್ನಾಗಿ ನಾದಬೇಕದು. ಒಂದು ಗಂಟಿರಬಾರ್ದು, ಆ ಥರ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ. ಆಗ ಚೆನ್ನಾಗಿ ಬರುತ್ತೆ ರೊಟ್ಟಿ. ಚೆನ್ನಾಗಿ ಎಷ್ಟು ನಾದ್ತೀವೋ ಅಷ್ಟು ಸ್ಮೂತಾಗಿ ಬರುತ್ತೆ ಹಿಟ್ಟು. ಕೆಲವರಿಗೆ ನಾದೋದು ಅಂದರೆ ಅರ್ಥ ಆಗಲ್ಲ. ಅದು ನಮ್ಮ ಭಾಷೆಯಲ್ಲಿ ಹಿಟ್ಟನ್ನು ಕಲ್ಸೋಕೆ, ಚೆನ್ನಾಗಿ ಕಲ್ಸೋಕೆ ನಾದೋದು ಅಂತಾರೆ. ಹಾಗಾಗಿ ನಾನು ಈ ಥರ ಹೇಳ್ತಾ ಇದ್ದೀನಿ. ಈಗ ರೊಟ್ಟಿ ಮಾಡ್ತಾ ಇದ್ದೀವಿ. ರೊಟ್ಟಿ ರೆಡಿ ಇದೆ. ಯಾಕಂದರೆ ಕಿಚನಲ್ಲಿ ಸ್ಪೇಸ್ ಕಮ್ಮಿ ಇರೋದ್ರಿಂದ ನಮ್ಮ ಮನೆಯವರಲ್ಲೇ ಹಾಲಲ್ಲಿ ಕುತ್ಕೊಂಡು ಲಟ್ಟಿಸ್ತಾಯಿದ್ರು, ನಾನು ಬೇಯಿಸ್ತಾ ಇದ್ದೆ. ಈಗ ಅವರೇ ಬಂದಿದ್ದಾರೆ. ಅವರು ಆಲ್ಮೋಸ್ಟ್ ಎಲ್ಲ ಆಗಿದೆ, ಇನ್ನು ಎರಡಿದೆ. ಹಂಗಾಗಿ ಅವರು ಬಂದು ಅವರು ಒಂದೆರಡು ಬೇಯಿಸ್ತಾ ಇದ್ದಾರೆ. ನೋಡಿ, ಆ ಥರ ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಂಡು ಹಿಟ್ಟು ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಥವಾ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಆಗ ರೊಟ್ಟಿ ಈ ಥರ ಸೈಡಲ್ಲಿ ಎಲ್ಲೂ ಒಡೆಯಲ್ಲ. ನೋಡಿ, ಈ ಥರ ನೀಟಾಗಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಹಾಗಾಗಿ ಹಿಟ್ಟು ಸ್ವಲ್ಪ 5 ನಿಮಿಷ ಲೇಟಾದರೂ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಮ್ಮ ಮನೆಯವರಲ್ಲಿ ಹಾಲಲ್ಲಿ ರೊಟ್ಟಿ ಲಟ್ಟಿಸ್ತಾ ಇದ್ದಾರೆ, ನಾನು ಬೇಯಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಒಬ್ಬರಿಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಈ ರೊಟ್ಟಿ ಚಪಾತಿಗಳೆಲ್ಲ ಒಬ್ಬೊಬ್ಬರೇ ಮಾಡಬೇಕಂದ್ರೆ ತುಂಬಾ ಟೈಮ್ ಬೇಕಾಗುತ್ತೆ. ಹಂಗಾಗಿ ನಾನು ನಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಅವರಲ್ಲಿ ಹಾಲಲ್ಲಿ ಕುತ್ಕೊಂಡು ಲಟ್ಟಿಸ್ತಾ ಇದ್ದಾರೆ, ನಾನು ಇಲ್ಲಿ ಬೇಯಿಸ್ತಾ ಇದ್ದೀನಿ ಕಿಚನಲ್ಲಿ. ಯಾಕಂದರೆ ಅಲ್ಲಿ ಕಿಚನಲ್ಲಿ ಜಾಗ ಸಾಕಾಗಲ್ಲ. ಹಾಗಾಗಿ ಇವಾಗೆಲ್ಲ ರೆಡಿ ಇದೆ. ನೋಡಿ, ಚಟ್ನಿ ಮಾಡಿದ್ದೀವಿ, ಕಾಯಿ ಚಟ್ನಿ. ಕಾಯಿ ಚಟ್ನಿಗೆ ಮನೆಯವರು ಇವಾಗ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದಾರೆ. ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ತಂದು ಬಿಸಿಲಿಗೆ ಒಣಗಾಕಿದ್ದಾರೆ. ನನ್ನ ಮಗ ತುಂಬ ಸ್ವಲ್ಪ ಹಠ ಮಾಡ್ತಾ ಇದ್ದ. ಹಾಗಾಗಿ ಅವನನ್ನು ಒಳಗಡೆ ಎತ್ಕೊಂಬಂದು ಈ ಥರ ಆನೆ ಮೇಲೆ ಅಂಬಾರಿ ಬಂತು ಥರ ಆಟ ಆಡಿಸ್ತಾ ಇದ್ದೆ. ಅವನು ಅವಾಗ ಸ್ವಲ್ಪ ಅಳು ನಿಲ್ಲಿಸಿದ್ದಾನೆ. ನೋಡಿ, ಎಷ್ಟು ಖುಷಿಯಾಗಿ ನಗ್ತಾ ಇದ್ದಾನೆ ಇವಾಗ, ಅವರಪ್ಪನ ಮೇಲೆ ಹತ್ಕೊಂಬಿಟ್ಟಿದ್ದೀನಿ ನಾನು ಅಂತೇಳಿ. ಇಷ್ಟೊತ್ತು ತುಂಬ ಹಠ ಮಾಡ್ತಾ ಇದ್ದ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಈ ಥರ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ ಅವನಿಗೆ. ಅವನು ಸ್ವಲ್ಪನೇ ಈಗ ನಾನು ಆಧಾರ್ ಕಾರ್ಡ್ ಅಪ್ಡೇಟಿಗೆ ಬಂದು ಹೇಳಿ ಬರ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದೇ ನೋಡಿ ಇದು ಖನಿಜ ಭವನ ಆಫೀಸು. ತುಂಬ ರಶ್ ಇದೆ. ನಾನು ನೋಡಿ ಇಲ್ಲಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನಂದು 57, ಬೆಳಿಗ್ಗೆ ನಾನು ಬಂದಿದ್ದೆ 6 ಗಂಟೆಗೆ ಬಂದಿದ್ದು ನಾನು. 57ನೇ ನಂಬರ್ ಟೋಕನ್ ನಂದು. ನೋಡಿ ಎಷ್ಟು ಜನ ಇದ್ದಾರೆ. ಈಗಿನ್ನ 30ನೇದೇನೋ ಟೋಕನ್ ಹೋಗಿದೆ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಜನ, ಕೂರೋಕ್ಕೂ ಜಾಗ ಇಲ್ಲ. ತುಂಬ ದೊಡ್ಡ ಹಾಲ್ ಅದು. ಮಿನಿಮಮ್ ಏನಿಲ್ಲ ಅಂದರೂ 400 ಜನ ಕೂರ್ಬೋದು ಅಂತ ಹಾಲು. ನೋಡಿ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಸ್ ಸ್ಟಾಪಿಗೆ ಬಂದು ಬರೋಕ್ಕೆ ಸಂಜೆ ಆಗೋಯಿತು. ಆದರೆ ಇಲ್ಲಿ ನೋಡಿದರೆ ಬಸ್ಸಿಗೂ ಫುಲ್ಲು ರಶ್ ಇದೆ. ಕಾದು ಕಾದು ಸಾಕಾಗ್ತಿದೆ. ಇವತ್ತಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಬೆಳಿಗ್ಗೆ 6 ಗಂಟೆಗೆ ಹೋಗಿದ್ದು. ನೋಡಿ ಇಲ್ಲಿ ಬಸ್ಸಿಗೆ ಕಾಯ್ತಾಯಿದ್ದೀನಿ, ಬಸ್ಸು ಒಂದೂ ಸಿಗ್ತಾಯಿಲ್ಲ. ಈ ಥರ ಆಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಹೇಳೋದು, ಈ ಥರ ಏನೇ ಕರಪ್ಷನ್ ಇದ್ದರೂ ಇನ್ನೊಂದು ಏನೇ ಇದ್ದರೂ ಆದಷ್ಟು ನೀವು ಇದ್ದಲ್ಲೇ ಹೋದಾಗೇ ಚೆಕ್ ಮಾಡ್ಕೊಂಬಿಡಿ. ಸುಮ್ಮನೆ ತೊಂದರೆ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅದು ಏನೇ ಒಂದು ಕೆಲಸಕ್ಕಾಗಲಿ ಪ್ರತಿಯೊಂದು ಏನಕ್ಕೆ ಆಗಲಿ ಅದು ನಿಮಗೆ ಇದಾಗುತ್ತೆ ಅಂತ ಹೇಳಿ. ಮನೆಯವರೆಲ್ಲ ಬೆಳಿಗ್ಗೆ ರೆಡಿ ಮಾಡಿ ಹೋಗಿದ್ದರು. ಇವಾಗ ಸಂಜೆ ಬಂದು ತುಳಸಿ ಪೂಜೆ ಎಲ್ಲ ರೆಡಿ ಮಾಡಿದ್ದಾರೆ. ತುಳಸಿ ಪೂಜೆ ಮಾಡ್ತಾ ಇದ್ದಾರೆ. ಏನೇನು ಬೇಕು ಬಾಳೆಹಣ್ಣು, ಕಾಯಿ, ಸೀರೆ, ಮಡ್ಲಕ್ಕಿ ಎಲ್ಲ ಇಟ್ಟಿದ್ದಾರೆ. ಇನ್ನೇನು ಪೂಜೆ ಮಾಡಬೇಕೀಗ. ಪೂಜೆ ಮಾಡಿಬಿಟ್ಟು, ಪೂಜೆ ಮುಗಿಸ್ಬಿಟ್ಟು ಊಟ ಮಾಡಬೇಕು. ತುಂಬ ಮಳೆ ಬಂತು ಇಷ್ಟೊತ್ತು, ಹಾಗಾಗಿ ಹೊರಗಡೆ ಎಲ್ಲ ತುಂಬ ನೆಂದ್ಬಿಟ್ಟಿದೆ. ನೋಡಿ ಪೂಜೆ ಮಾಡ್ತಾಯಿದ್ದೀವಿ. ನನ್ನ ಮಗ ಮಲಗಿದ್ದಾನೆ. ಅದೇ ಏನು ಮಾಡೋದು, ಸಂಜೆ ಹೊತ್ತು ಮಲಗಬಾರ್ದು ಮಕ್ಕಳು, ಏನು ಮಾಡೋಕ್ಕಾಗಲ್ಲ, ಮಲಗ್ತಾರೆ. ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೂ ಈ ಥರ ಮಲಗಿದರೆ ಮನೆಗಳಲ್ಲಿ ಎಬ್ಬರಿಸೋರು. ಚಿಕ್ಕವರಾಗಲಿ ದೊಡ್ಡವರಾಗಲಿ ಸಂಜೆ ಹೊತ್ತು ಮಲಗಬಾರ್ದು ಅಂತಾರೆ. ಹಾಗಾಗಿ ಅವನು ತುಂಬ ನಿದ್ದೆ ಬಂದುಬಿಟ್ಟಿತ್ತು ಸಂಜೆ, ಹಾಗಾಗಿ ಮಲಗಿದ್ದಾನೆ. ಅದಕ್ಕಾಗಿ ಅವನು ವೀಡಿಯೋದಲ್ಲಿ ಎಲ್ಲೂ ಇಲ್ಲಿ ಕಾಣಿಸ್ತಾ ಇಲ್ಲ. ಅವನು ಎದ್ದಿದ್ರೆ ಇಷ್ಟೊತ್ತಿಗೆ ಅಲ್ಲೆಲ್ಲ ಓಡಾಡ್ಕೊಂಡು ರಂಗೋಲಿ ಸುತ್ತ ಅಲ್ಲಿ ಏನು ಇಟ್ಟಿದ್ವೋ ಕಾಯಿ ಇಟ್ಕೊಳೋದು, ಊದಿನ ಕಡ್ಡಿ ಇಟ್ಕೊಳೋದು, ಅವನೇ ಪೂಜೆ ಮಾಡೋದು, ಹೋಗ್ಬಿಟ್ಟು ಕಾಯಿ ಹಿಂಗೆ ಹಿಂಗೆ ನೆಲಕ್ಕೆ ಕುಟ್ಟೋದು ಎಲ್ಲ ಅವನೇ ಮಾಡ್ತಾ ಇರ್ತಿದ್ದ. ಹಾಗಾಗಿ ಈಗ ಮಲಗಿರೋದ್ರಿಂದ ಅವನು ಇಲ್ಲಿ ಕಾಣಿಸ್ತಾ ಇಲ್ಲ. ಅದು ಯಾಕಂದರೆ ಸಂಜೆ ಹೊತ್ತು ಮಲಗಬಾರ್ದು. ಹಂಗಾಗಿ ನಾವು ಇನ್ನೇನು ತುಂಬ ನಿದ್ದೆಯಲ್ಲಿದ್ದ ಅಂತೇಳಿ ಇರಲಿ ಬಿಡು ಅಂತೇಳಿ ಸುಮ್ಮನಾದ್ವಿ. ಈಗ ಎದ್ದೇಳೋ ಟೈಮ್ ಇದೆ, ಒಂದು 5-10 ನಿಮಿಷ ಹಿಂಗೆ ಏನಾದ್ರು ಗಂಟೆ ಸೌಂಡ್ ಆಯ್ತಂದರೆ ಎದ್ದೇಳ್ತಾನೆ ಇವಾಗ. ಅಷ್ಟರೊಳಗೆ ನಾವು ಬೇಗ ಬೇಗ ಇತ್ಲಾಗೆಲ್ಲ ಪೂಜೆ ಮುಗಿಸ್ಕೊಂಡ್ರೆ ಸ್ವಲ್ಪ ಅವನ ಹತ್ರಕ್ಕೆ ಬರಲ್ಲ. ಅಲ್ಲಿ ದೀಪ ಎಲ್ಲ ಹಚ್ಚಿರ್ತೀವಲ್ವ, ಸ್ವಲ್ಪ ಬೆಂಕಿ ಥರ ಕಾಣುತ್ತಲ್ವ, ಬರೋದಿಲ್ಲ ಹತ್ರಕ್ಕೆ. ಸರಿ, ಓಕೆ. ತುಳಸಿ ಪೂಜೆ ಇತ್ತಲ್ಲ, ಹಾಗಾಗಿ ನಮ್ಮ ಮನೆಯವರು ತಂಗಿ ಬರ್ತೀನಿ ಅಂತ ಹೇಳಿದರು. ಇನ್ನು ಇಷ್ಟೊತ್ತಾದ್ರು ಬಂದಿಲ್ಲ, ಯಾಕಂದರೆ ಇನ್ನೂ ಕೆಲಸ ಮುಗ್ದಿಲ್ಲ ಅನಿಸುತ್ತೆ. ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತೇಳಿ ಹೇಳಿದರು, ಬರ್ತಾರಂತೆ. ನೋಡಿ ಈ ಥರ ಪೂಜೆ ಎಲ್ಲ ಆಗಿದೆ ಇವಾಗ.
ರೆಡಿ ಮಾಡಿ.
ಪೂಜೆ ಎಲ್ಲ ರೆಡಿ ಆಗಿದೆ. ಇವಾಗ ಬಂದು ಪೂಜೆ ಮಾಡ್ತಾರೆ. ಸೀರೆ ಉಟ್ಕೊಂಬರಕ್ಕೆ ಹೋಗಿದ್ರು ನಮ್ಮ ಮನೆಯವರು.
ಮನೆಯಲ್ಲಿ ಒಳಗಡೆ ಸ್ವಲ್ಪ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ದೇವರಿಗೆಲ್ಲ ಸ್ವಲ್ಪ ಪ್ರಸಾದ ಮಾಡಿದ್ವಿ. ಪ್ರಸಾದನೆಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಒಳಗಡೆ ಪೂಜೆ ಮುಗಿದ ಕೂಡಲೇ ಹೊರಗಡೆ ಬಂದು ತುಳಸಿ ಪೂಜೆ ಮಾಡಬೇಕು. ಈಗ ನಾವು ಚಿಕ್ಕವರಿದ್ದಾಗ ಈ ಥರ ತುಳಸಿ ಪೂಜೆ ಅಂದರೆ ನಾವು ಬರೀ ಕ್ಯಾಲೆಂಡ್ರಲ್ಲಿ ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ ಅಷ್ಟೇ. ಅಂದರೆ ಮಾಡ್ತಾಯಿದ್ರು ಎಲ್ಲೋ ಒಂದು ಕಡೆ ನಾವು ಚಿಕ್ಕವರಿದ್ದಾಗ ಏನೋ ಮಾಡ್ತಾಯಿದ್ರು. ನಾವು ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಆಮೇಲೆ ಅಲ್ಲಿ ಇಲ್ಲಿ ಮಾಡೋದು ನೋಡಿ ನಮಗೂ ಈ ಥರ ಈಗ ಮಾಡ್ಬೇಕಂತೇಳಿ ಎಲ್ಲರಿಗೂ ಇದಾಗ್ತದೆ, ಆಸೆ ಆಗುತ್ತೆ. ಅಂದರೆ ಅದೂ ಒಂದು ದೊಡ್ಡ ಹಬ್ಬ ಅಂತೇಳ್ಬಿಟ್ಟು ನಮಗೆ ಚಿಕ್ಕ ವಯಸ್ಸಲ್ಲಿ ಗೊತ್ತಿರಲಿಲ್ಲ. ಈಗೀಗ ನಾವು 5-6 ವರ್ಷದಿಂದ ಮಾಡ್ತಿರೋದ್ರಿಂದ ಅದ್ರದ್ದು ಏನು ಮಹತ್ವ ಅನ್ನೋದು ನಮ್ಗೆ ಈಗ ತಿಳಿತೈತೆ. ಹಾಗಾಗಿ ಅದು ಪ್ರತಿಯೊಬ್ಬರು ಮಾಡಲೇಬೇಕಾದ ಹಬ್ಬ ಅದು ಮನೆಗಳಲ್ಲಿ. ಹಾಗಾಗಿ ಯಾಕಂದರೆ ಇವಾಗ ಹಿಂದೂ ಮನೆಗಳಂದಮೇಲೆ ಆಲ್ಮೋಸ್ಟ್ ಎಲ್ಲರ ಮನೇಲೂ ತುಳಸಿ ಗಿಡ ಇದ್ದೇ ಇರುತ್ತೆ. ಯಾರ ಮನೇಲಿ ಇಲ್ಲ ಅಂತ ಎಲ್ಲೂ ಇರಲ್ಲ. ಹಾಗಾಗಿ ಪ್ರತಿ ವರ್ಷವೂ ತುಳಸಿ ಹಬ್ಬ ಮಾಡ್ತಾರೆ. ಹ್ಯಾಪಿ ತುಳಸಿ.